ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾನವೀಯತೆ ಮೆರೆದ ಶಾಸಕ ಜೆಟಿ ಪಾಟೀಲ್. ಹೌದು, ಕಲಾದಗಿಯಲ್ಲಿ ಆನದಿನ್ನಿ ಕ್ರಾಸ್ ಬಳಿ ಲಾರಿ ಬೈಕ್ ಅಪಘಾತದಲ್ಲಿ ಗಾಯಗೊಂಡು ರಸ್ತೆ ಮೇಲೆ ಬಿದ್ದಿದ್ದ ಇಬ್ಬರು ಯುವಕರನ್ನ ಆಸ್ಪತ್ರೆಗೆ ಕಳಿಸುವ ಮೂಲಕ ಗುರುವಾರ ಶಾಸಕ ಜೆಟಿ ಪಾಟೀಲ್ ಮಾನವೀಯತೆಯನ್ನ ಮೆರೆದಿದ್ದಾರೆ. ಬಾಗಲಕೋಟೆಯಿಂದ ಬೀಳಗಿಗೆ ತೆರಳುತ್ತಿದ್ದ ವೇಳೆ ಆನದಿನ್ನಿ ಕ್ರಾಸ್ ಬಳಿ ಅಪಘಾತವಾಗಿದ್ದನ್ನ ಕಂಡು ಶಾಸಕ ಜೆಟಿ ಪಾಟೀಲ್ ವಾಹನ ನಿಲ್ಲಿಸಿ ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದರು. ಆಂಬ್ಯುಲೆನ್ಸ್ ಕರೆಯಿಸಿ ಯುವಕರನ್ನ ಆಸ್ಪತ್ರೆಗೆ ಕಳುಹಿಸಿ ಪ್ರಯಾಣ ಮುಂದುವರೆಸಿದರು. ಅಪಘಾತದಲ್ಲಿ ಗಾಯಗೊಂಡಿದ್ದ ಜಮಖಂಡಿ ತಾಲೂಕಿನ ಚಿಕ್ಕಲಕಿ ಗ್ರಾಮದ ಭೀಮಣ್ಣ ಶ್ರೀಮಂತ್ ಬಡಿಗೇರ್ ನಲವತ್ತು ವರ್ಷದ ವ್ಯಕ್ತಿ ಅವರಿಗೆ ಗಂಭೀರ ಗಾಯವಾಗಿದ್ದು ಜಿಲ್ಲಾ ಆಸ್ಪತ್ರೆ ತೆರಳುವ ವೇಳೆ ಮಾರ್ಗ ಮಧ್ಯದಲ್ಲೇ ಸಾವನ್ನಪ್ಪಿದರು. ವಿಠ್ಠಲ್ ಶಳ್ಕೆ ನಲವತ್ತೆಂಟು ವರ್ಷದ ವ್ಯಕ್ತಿ ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿದರು.
ಅವ್ನ ನಿಂಬಲ್ಲಿ ಏನೇ ಇರ್ಬೇಕು ನೋಡ. ಅವ್ನ ಜೀವಕ್ ನೀನ ಹೊಣೆ. ಮತ್ತೆ ಅವ್ನ ಏನ್ರ ಹೆಚ್ಚು ಕಡಿಮೆ ಆಗ್ತದ ನೋಡಿಲ್ಲ.
ಏ ತಮ್ಮ, ಏ ಆಂಬ್ಯುಲೆನ್ಸ್ ಇಮಿಡಿಯೇಟ್ ಹೋಗಿ ಗೌರ್ಮೆಂಟ್ ಹಾಸ್ಪಿಟಲ್. ಮತ್ತೆ ನೋಡಿಲ್ಲಿ ಡಿಪಾರ್ಟ್ಮೆಂಟ್ ಎಮ್ ಎಲ್ ಅವ್ರು ಕಳ್ಸಾರ.